ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಗಾಯತ್ರಿ ಪುರಶ್ಚರಣ ಮತ್ತು ಪ್ರಾಣಾಗ್ನಿಹೋತ್ರದ ವಿಧಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ಬ್ರಹ್ಮನ್, ಈಗ ಗಾಯತ್ರಿ ದೇವಿಯ ಪಾಪನಾಶಕ ಪರಮ ಪವಿತ್ರ ಹಾಗೂ ಯಥೇಷ್ಟ ಫಲಪ್ರದ ಪುರಶ್ಚರಣವನ್ನು ಕೇಳಿರಿ. ಪರ್ವತ ಶಿಖರದಲ್ಲಿ, ನದಿ ತೀರ, ಬಿಲ್ವ ವೃಕ್ಷದ ಕೆಳಗೆ, ಜಲಾಶಯ, ಗೋಶಾಲೆ, ದೇವಮಂದಿರ, ಅಶ್ವತ್ಥದ ಕೆಳಗೆ, ಉದ್ಯಾನ, ತುಳಸೀವನ, ಪುಣ್ಯಕ್ಷೇತ್ರ ಇಲ್ಲವೇ ಗುರುವಿನ ಬಳಿಯಲ್ಲಿ ಎಲ್ಲೇ ಆಗಲಿ ಚಿತ್ತವು ಎಲ್ಲಿ ಏಕಾಗ್ರವಾಗಿ ಇರಬಲ್ಲದೋ ಆ ಸ್ಥಾನದಲ್ಲಿ ಪುರಶ್ಚರಣ ಮಾಡುವವನು ಸಿದ್ಧಿಯನ್ನು ಪಡೆದುಕೊಳ್ಳುವನು. ಇದರಲ್ಲಿ ಸಂಶಯವೇ ಇಲ್ಲ. ಯಾವುದೇ ಮಂತ್ರದ ಪುರಶ್ಚರಣವನ್ನು ಪ್ರಾರಂಭಿಸುವ ಮೊದಲು 3 ವ್ಯಾಹೃತಿಗಳ ಸಹಿತ 10,000 ಗಾಯತ್ರಿ ಜಪ ಮಾಡುವುದು ಅವಶ್ಯಕವಾಗಿದೆ. ನರಸಿಂಹ, ಸೂರ್ಯ ಇಲ್ಲವೇ ವರಾಹ ಈ ದೇವತೆಗಳ ತಾಂತ್ರಿಕ ಅಥವಾ ವೈದಿಕ ಕರ್ಮವು ಗಾಯತ್ರಿ ಜಪ ಮಾಡದೆ ನಿಷ್ಫಲವಾಗುತ್ತದೆ. ಎಲ್ಲ ದ್ವಿಜರು ಆದಿಶಕ್ತಿ ವೇದಮಾತಾ ಗಾಯತ್ರಿಯ ಉಪಾಸನೆ ಸದಾ ಮಾಡಬೇಕು. ಗಾಯತ್ರಿ ಜಪದ ಮೂಲಕ ಮಂತ್ರವನ್ನು ಶುದ್ಧಗೊಳಿಸಿ ಪ್ರಯತ್ನಪೂರ್ವಕ ಪುರಶ್ಚರಣದಲ್ಲಿ ತೊಡಗಬೇಕು. ಮಂತ್ರ ಶೋಧನದ ಮೊದಲು ಆತ್ಮಶುದ್ಧಿ ಮಾಡುವುದು ಪರಮಾವಶ್ಯಕವಾಗಿದೆ. ಆತ್ಮತತ್ವದ ಶುದ್ಧಿಗಾಗಿ ಬುದ್ಧ ಜನರು ಶ್ರುತಿಯ ಮಾತಿನಂತೆ 3 ಲಕ್ಷ ಅಥವಾ 1 ಲಕ್ಷ ಗಾಯತ್ರಿಯ ಜಪವನ್ನು ಮಾಡಬೇಕು. ಆತ್ಮಶುದ್ಧಿ ಇಲ್ಲದೆ ಕರ್ತೃವಿನ ಜಪ ಹೋಮಾದಿ ಕ್ರಿಯೆಗಳು ಸಫಲವಾಗುವುದಿಲ್ಲ. ತಪಸ್ಸಿನ ಮೂಲಕ ಶರೀರವನ್ನು ಕಾಯಿಸುವುದು, ದೇವತೆಗಳಿಗೆ ಮತ್ತು ಪಿತೃಗಳಿಗೆ ತರ್ಪಣ ಮಾಡುವುದು ಪುರುಷನ ಪ್ರಧಾನ ಧರ್ಮವಾಗಿದೆ. ತಪಸ್ಸಿನಿಂದ ಸ್ವರ್ಗದ ಪ್ರಾಪ್ತಿ ಹಾಗೂ ಮಹಾಫಲದ ಪ್ರಾಪ್ತಿಯಾಗುತ್ತದೆ. ಕ್ಷತ್ರಿಯನು ಬಾಹುಬಲದಿಂದ, ವೈಶ್ಯನು ಧನದಿಂದ, ಶೂದ್ರನು ದ್ವಿಜರ ಸೇವೆಯಿಂದ ಹಾಗೂ ಶ್ರೇಷ್ಠ ದ್ವಿಜರು ಜಪ ಹೋಮದಿಂದ ತಮ್ಮ ಆತ್ಮನ ಉದ್ಧಾರವನ್ನು ಮಾಡಿಕೊಳ್ಳಬಲ್ಲರು. ಆದ್ದರಿಂದ ದ್ವಿಜವರನೇ, ಪ್ರಯತ್ನಪೂರ್ವಕ ತಪಸ್ಸು ಮಾಡುವುದು ತನ್ನ ಪರಮ ಧರ್ಮವಾಗಿದೆ. ತಪಸ್ಸಿನ ಚರಮ ಸೀಮೆಯು ಶರೀರವನ್ನು ಒಣಗಿಸುವುದರಲ್ಲಿದೆ. ಶರೀರವನ್ನು ಶೋಧಿಸಲಿಕ್ಕಾಗಿ ವೈಧ ಮಾರ್ಗದಿಂದ ಕೃಚ್ಛ ಚಾಂದ್ರಾಯಣಾದಿ ವ್ರತಗಳನ್ನು ಮಾಡಬೇಕು. ನಾರದ, ಈಗ ಅನ್ನಶುದ್ಧಿಯ ಪ್ರಕರಣವನ್ನು ಹೇಳುವೆನು ಕೇಳು. ತಾಂತ್ರಿಕ ಮತ್ತು ವೈದಿಕ ಪುರುಷರು ಅಯಾಚಿತ, ಉಂಚ, ಶುಕ್ಲ ಮತ್ತು ಭಿಕ್ಷಾವೃತ್ತಿ ಇವು 4 ಜೀವನೋಪಾಯಗಳು ನಿಶ್ಚಿತವಾಗಿವೆ. ಈ ಅನ್ನದಿಂದ ಆತ್ಮನು ಪರಮ ಶುದ್ಧನಾಗುತ್ತಾನೆ. ಭಿಕ್ಷೆಯಿಂದ ದೊರೆತಿರುವ ಅನ್ನವನ್ನು ತಂದು ಅದನ್ನು 4 ಭಾಗ ಮಾಡಬೇಕು. ಒಂದು ಭಾಗವನ್ನು ದ್ವಿಜರಿಗೆ, ಎರಡನೆಯದನ್ನು ಹಸುವಿಗೆ, ಮೂರನೆಯದನ್ನು ಅತಿಥಿಗೆ ಕೊಡಬೇಕು. ಇದಾದ ಬಳಿಕ ಉಳಿದ ಭಾಗವನ್ನು ತಾನು ತನ್ನ ಪತ್ನಿ ಸಹಿತ ಸ್ವೀಕರಿಸಬೇಕು. ಯಾವ ಆಶ್ರಮದಲ್ಲಿ ಗ್ರಾಸದ ಯಾವ ವಿಧಿ ನಿಶ್ಚಿತವಾಗಿದೆಯೋ ಅದೇ ಕ್ರಮವನ್ನು ಪಾಲಿಸಬೇಕು.
ಆ ಅನ್ನದ ಮೇಲೆ ಶಕ್ತಿ ಹಾಗೂ ಕ್ರಮಕ್ಕನುಸಾರ ಮೊದಲು ಗೋಮೂತ್ರವನ್ನು ಪ್ರೋಕ್ಷಿಸಬೇಕು. ಬಳಿಕ ವಾನಪ್ರಸ್ಥಿ ಮತ್ತು ಗೃಹಸ್ಥನು ಗ್ರಾಸದ ಸಂಖ್ಯೆಯನ್ನು ನಿರ್ಧರಿಸಬೇಕು. ಗ್ರಾಸದ ಪರಿಮಾಣ ಕೋಳಿ ಮೊಟ್ಟೆಯಷ್ಟು ಆಗಿದೆ. ಗೃಹಸ್ಥನಿಗೆ 8 ಗ್ರಾಸ, ವಾನಪ್ರಸ್ಥಿಗೆ 4 ಗ್ರಾಸ ತೆಗೆದುಕೊಳ್ಳುವ ನಿಯಮವಿದೆ. ಬ್ರಹ್ಮಚಾರಿಯು ಯಥೇಷ್ಟ ಗ್ರಾಸಗಳನ್ನು ತಿನ್ನಬಹುದು. ಮೊಟ್ಟ ಮೊದಲಿಗೆ ಗೋಮೂತ್ರದ ವಿಧಿಯನ್ನು ನೆರವೇರಿಸಿ 9, 6 ಅಥವಾ 3 ಬಾರಿ ಗಾಯತ್ರಿ ಮಂತ್ರದಿಂದ ಅನ್ನವನ್ನು ಪ್ರೋಕ್ಷಿಸಬೇಕು. ಗಾಯತ್ರಿಯ ರುಚಿಯನ್ನು ಜಪಿಸುತ್ತಿರುವಾಗ ಬೆರಳುಗಳು ಅಸ್ತವ್ಯಸ್ತವಾಗದಿರಲಿ. ಮಂತ್ರಗಳನ್ನು ಉಚ್ಚರಿಸಿ ಮನಸ್ಸಿನಿಂದ ಪ್ರೋಕ್ಷಣ ಮಾಡುವ ವಿಧಿಯನ್ನು ಹೇಳಲಾಗಿದೆ. ಗಾಯತ್ರಿ ಛಂದದಲ್ಲಿ ಇರುವ ಅಕ್ಷರಗಳಷ್ಟು ಲಕ್ಷ ಅಂದರೆ ಅರ್ಥಾತ್ 24 ಲಕ್ಷ ಜಪ ಮಾಡುವುದರಿಂದ ಒಂದು ಪುರಶ್ಚರಣ ನೆರವೇರುತ್ತದೆ. ವಿಶ್ವಾಮಿತ್ರರ ಮತದಂತೆ 32 ಲಕ್ಷ ಜಪವಾಗಬೇಕು. ಆದರೆ ಯಾವ ಕಾರ್ಯದಿಂದ ಶರೀರವು ನಿಷ್ಪ್ರಾಣವಾಗುವ ಸಂಭವವಿದೆಯೋ ಅದು ಎಲ್ಲ ಕರ್ಮಗಳಲ್ಲಿ ಅನುಚಿತವೆಂದು ತಿಳಿಯಲಾಗಿದೆ ಹಾಗೂ ಅದು ಮಂತ್ರ ಪುರಶ್ಚರಣದಲ್ಲಿ ಹೀನವೆಂದು ಹೇಳಲಾಗಿದೆ. ಜ್ಯೇಷ್ಠ, ಆಷಾಢ, ಭಾದ್ರಪದ, ಪೌಷ, ಅಧಿಕ ಮಾಸ, ಮಂಗಳವಾರ, ಶನಿವಾರ, ವ್ಯತಿಪಾತ, ವೈಧೃತಿ, ಅಷ್ಟಮಿ, ನವಮಿ, ಷಷ್ಠಿ, ಚತುರ್ಥಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ, ಪ್ರದೋಷ, ರಾತ್ರಿ, ಭರಣಿ, ಕೃತ್ತಿಕ, ಆರ್ದ್ರ, ಆಶ್ಲೇಷ, ಜ್ಯೇಷ್ಠ, ಧನಿಷ್ಠ, ಶ್ರವಣ, ಜನ್ಮ ನಕ್ಷತ್ರ, ಮೇಷ, ಕರ್ಕ, ತುಲಾ, ಕುಂಭ, ಮಕರ ಇವೆಲ್ಲ ತಿಂಗಳು, ದಿನ, ಯೋಗ, ತಿಥಿಗಳು, ಸಮಯ, ನಕ್ಷತ್ರ ಮತ್ತು ಲಗ್ನ ಪುರಶ್ಚರಣ ಕರ್ಮದಲ್ಲಿ ವರ್ಜಿತವಾಗಿದೆ. ಚಂದ್ರ ಮತ್ತು ನಕ್ಷತ್ರ ಅನುಕೂಲವಾಗಿರುವಾಗ ಶುಕ್ಲ ಪಕ್ಷದಲ್ಲಿ ಪುರಶ್ಚರಣವನ್ನು ಪ್ರಾರಂಭಿಸಬೇಕು. ಹೀಗೆ ಪುರಶ್ಚರಣ ಮಾಡುವುದರಿಂದ ಶೀಘ್ರವಾಗಿ ಸಿದ್ಧಿ ಪ್ರಾಪ್ತವಾಗುತ್ತದೆ. ಆರಂಭದಲ್ಲಿ ವಿಧಿವತ್ತಾಗಿ ಸ್ವಸ್ತಿ ಪುಣ್ಯಾಹ ನಾಂದಿಮುಖ ಶ್ರಾದ್ದ ಮಾಡಿ ಬ್ರಾಹ್ಮಣರನ್ನು ಭೋಜನ ವಸ್ತ್ರಗಳಿಂದ ಸಂತುಷ್ಟಗೊಳಿಸಬೇಕು. ಮತ್ತೆ ಆ ಬ್ರಾಹ್ಮಣರಿಂದ ಅನುಜ್ಞೆ ಪಡೆದು ಪುರಶ್ಚರಣವನ್ನು ಪ್ರಾರಂಭಿಸಬೇಕು. ಶಿವಮಂದಿರದಲ್ಲಿ ಹಾಗೂ ಇತರ ಯಾವುದೇ ಶಿವ ಸಂಬಂಧಿ ಸ್ಥಾನದಲ್ಲಿ ಪಶ್ಚಿಮಾಭಿಮುಖವಾಗಿ ಕುಳಿತು ದ್ವಿಜನು ಜಪವನ್ನು ಪ್ರಾರಂಭಿಸಬೇಕು. ಕಾಶಿ, ಕೇದಾರ, ಮಹಾಕಾಲ, ನಾಸಿಕ ಮತ್ತು ಮಹಾಕ್ಷೇತ್ರ ತ್ರ್ಯಂಬಕ ಇವು ಭೂಮಂಡಲದಲ್ಲಿ 5 ಪ್ರಸಿದ್ಧ ಸ್ಥಾನಗಳಾಗಿವೆ. ಅಥವಾ ಕೂರ್ಮಾಸನವನ್ನು ಎಲ್ಲರಿಗಾಗಿ ಸಿದ್ಧಪೀಠ ಎಂದು ಹೇಳಲಾಗಿದೆ. ಪ್ರಾರಂಭದ ದಿನದಿಂದ ಹಿಡಿದು ಕೊನೆಯವರೆಗೆ ಸಮಾನವಾಗಿ ಪ್ರತಿದಿನ ಜಪ ಮಾಡಬೇಕು. ಒಂದು ದಿನ ಹೆಚ್ಚು, ಒಂದು ದಿನ ಕಡಿಮೆ ಆಗಬಾರದು. ಪ್ರಧಾನ ಮುನಿಗಳು ನಿರಂತರ ಪುರಶ್ಚರಣ ಮಾಡುತ್ತಾ ಇರುತ್ತಾರೆ. ಪ್ರಾತಃ ಕಾಲದಿಂದ ಪ್ರಾರಂಭಿಸಿ ಮಧ್ಯಾಹ್ನದವರೆಗೆ ವಿಧಿವತ್ತಾಗಿ ಜಪ ಮಾಡಬೇಕು. ಮನಸ್ಸಿನ ಮೇಲೆ ಅಧಿಕಾರವಿದ್ದು ಯಾವುದೇ ಅಪವಿತ್ರತೆ ಬರಲು ಬಿಡಬಾರದು.
ಇಷ್ಟ ದೇವರ ಧ್ಯಾನ ಮತ್ತು ಮಂತ್ರಾರ್ಥವನ್ನು ಚಿಂತನೆ ಮಾಡುತ್ತಿರಬೇಕು. ತುಪ್ಪ, ಪಾಯಸ, ಎಳ್ಳು, ಬಿಲ್ವಪತ್ರೆ, ಪುಷ್ಪ, ಯವ, ಮಧು ಮೊದಲಾದ ಹವನ ದ್ರವ್ಯಗಳಿಂದ ದಶಾಂಶ ಹವನ ಮಾಡಬೇಕು. ದಶಾಂಶ ಹವನ ಮಾಡಿದಾಗಲೇ ಮಂತ್ರ ಸಿದ್ಧವಾಗುತ್ತದೆ ಎಂದು ಮನು ಹೇಳಿರುವನು. ಈ ಗಾಯತ್ರಿಯು ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನು ಕರುಣಿಸುವಳು. ಆದ್ದರಿಂದ ಆಕೆಯ ಉಪಾಸನೆಯು ಪರಮಾವಶ್ಯಕವಾಗಿದೆ. ನಿತ್ಯ, ನೈಮಿತ್ತಿಕ ಮತ್ತು ಕಾಮ್ಯ ಮೂರು ಕರ್ಮಗಳಲ್ಲಿಯೂ ಇದರ ಪಾರಾಯಣೆ ಉಪಯೋಗಿಯಾಗಿದೆ. ಇದಕ್ಕಿಂತ ಮಿಗಿಲಾದ ಶ್ರೇಷ್ಠ ಸಾಧನೆ ಈ ಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಬೇರೊಂದಿಲ್ಲ. ಮಧ್ಯಾಹ್ನ ಸ್ವಲ್ಪ ಭೋಜನ ಮಾಡಬೇಕು. ಮೌನವಾಗಿದ್ದು 3 ಹೊತ್ತು ಸ್ನಾನ ಸಂಧ್ಯೆ ಮಾಡಬೇಕು. ವಿದ್ವಾಂಸನು ಮನಸ್ಸಿನ ಎಲ್ಲ ವೃತ್ತಿಗಳನ್ನು ತಡೆದು ನೀರಿನಲ್ಲಿ 3 ಲಕ್ಷ ಜಪ ಮಾಡಬೇಕು. ಮೊದಲಿಗೆ ಹೀಗೆ ಪುರಶ್ಚರಣ ಮಾಡಿದ ಬಳಿಕ ಇಚ್ಛೆಯುಳ್ಳ ಕಾಮ್ಯ ಕರ್ಮದ ನಿಮಿತ್ತ ಜಪ ಮಾಡಬೇಕು. ಕಾರ್ಯದಲ್ಲಿ ಸಫಲತೆ ಸಿಗುವವರೆಗೆ ಜಪವನ್ನು ಮಾಡುತ್ತಾ ಇರಬೇಕು. ಸಾಮಾನ್ಯ ಕಾಮ್ಯ ಕರ್ಮದಲ್ಲಿ ಯಥಾವತ್ ವಿಧಿಯನ್ನು ಹೇಳಲಾಗಿದೆ. ಪ್ರತಿದಿನ ಸೂರ್ಯೋದಯದಲ್ಲೇ ಸ್ನಾನ ಮಾಡಿ 1000 ಗಾಯತ್ರಿ ಜಪ ಮಾಡಬೇಕು. ಹೀಗೆ ಮಾಡುವುದರಿಂದ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಧನ ಇವು ಅವಶ್ಯವಾಗಿ ದೊರೆಯುತ್ತವೆ. 3 ತಿಂಗಳು, 6 ತಿಂಗಳು, 1 ವರ್ಷ ಕಳೆಯುವಷ್ಟರಲ್ಲಿ ಪುರುಷನಿಗೆ ಸಿದ್ಧಿ ಪ್ರಾಪ್ತವಾಗುತ್ತದೆ. 1 ಲಕ್ಷ ತುಪ್ಪದಲ್ಲಿ ಅದ್ದಿದ ಕಮಲದ ಹೂವುಗಳಿಂದ ಹೋಮ ಮಾಡಿದಾಗ ಮನುಷ್ಯನು ಸಂಪೂರ್ಣ ಮನೋರಥವನ್ನು ಪಡೆದುಕೊಳ್ಳುವನು. ಮುಕ್ತಿಯಾದರೂ ಸುಲಭವಾಗುತ್ತದೆ. ಮಂತ್ರ ಸಿದ್ಧಿ ಇಲ್ಲದೆ ಕರ್ತೃವಿನ ಜಪ ಹೋಮಾದಿಗಳು ಸಕಾಮವಿರಲಿ ನಿಷ್ಕಾಮವಿರಲಿ ಅದು ಸಫಲವಾಗುವುದಿಲ್ಲ. 25 ಲಕ್ಷ ಗಾಯತ್ರಿಯ ಜಪ ಹಾಗೂ ಮೊಸರು ಹಾಲಿನಿಂದ ಹವನ ಮಾಡಿದಾಗ ಪುರುಷನು ಸ್ವಯಂ ಸಿದ್ಧನಾಗುತ್ತಾನೆ ಎಂಬುದು ಮಹರ್ಷಿಗಳ ಮತವಾಗಿದೆ. ಮನುಷ್ಯನಿಗೆ ಅಷ್ಟಾಂಗ ಯೋಗದಿಂದ ದೊರೆಯುವ ಫಲಸಿದ್ಧಿಯೇ ಈ ಜಪದ ಪ್ರಭಾವದಿಂದ ಪ್ರಾಪ್ತವಾಗುತ್ತದೆ. ಸಾಧಕರು ಶಕ್ತನಾಗಿರಲಿ ಅಶಕ್ತನಾಗಿರಲಿ, ಆದರೆ ಆಹಾರ ನಿಶ್ಚಿತವಾಗಿ ಇರಬೇಕು. ಗುರುವಿನ ವಚನದಲ್ಲಿ ವಿಶ್ವಾಸವಿರಿಸಿ ಸದಾ ಜಪವನ್ನು ಮಾಡುತ್ತಾ ಇರಬೇಕು. 6 ತಿಂಗಳುಗಳವರೆಗಿನ ಜಪ ಮಾಡುವುದರಿಂದ ಸಿದ್ಧಿಯು ಪ್ರಾಪ್ತವಾಗುತ್ತದೆ. ಒಂದು ದಿನ ಕೇವಲ ಪಂಚಗವ್ಯ ಪ್ರಾಶನ ಮಾಡಿಕೊಂಡಿರಬೇಕು. ಒಂದು ದಿನ ವಾಯು ಆಹಾರದಲ್ಲೇ ಇರುವ ನಿಯಮವಿದೆ. ಒಂದು ದಿನ ಬ್ರಾಹ್ಮಣನ ಕೈಯಿಂದ ದೊರೆತ ಸಿದ್ಧ ಅನ್ನವನ್ನು ಭೋಜನ ಮಾಡಬೇಕು. ಹೀಗೆ ನಿಯಮಪೂರ್ವಕ ಗಾಯತ್ರಿಯ ಜಪವನ್ನು ಮಾಡಬೇಕು. ಗಂಗಾದಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ನೀರಿನೊಳಗೆಯೇ 100 ಗಾಯತ್ರಿ ಜಪ ಮಾಡಬೇಕು. ಮತ್ತೆ 100 ಬಾರಿ ಮಂತ್ರವನ್ನು ಉಚ್ಚರಿಸಿ ನೀರು ಕುಡಿಯಬೇಕು. ಹೀಗೆ ಮಾಡುವುದರಿಂದ ಪುರುಷನು ಸಂಪೂರ್ಣ ಪಾಪಗಳಿಂದ ಮುಕ್ತನಾಗಿ ಹೋಗುವನು. ಇಷ್ಟೇ ಅಲ್ಲ, ಆದರೆ ಚಾಂದ್ರಾಯಣ ಮತ್ತು ಕೃಚ್ಛ್ರ ಮೊದಲಾದ ವ್ರತಗಳ ಫಲವು ನಿಶ್ಚಿತವಾಗಿ ಪ್ರಾಪ್ತವಾಗುತ್ತದೆ. ಸಾಧಕನು ರಾಜ ಅಥವಾ ಬ್ರಾಹ್ಮಣನಾಗಿದ್ದರೆ ಅವನು ತನ್ನ ಮನೆಯಲ್ಲೇ ಗಾಯತ್ರಿ ಪುರಶ್ಚರಣ ಮಾಡಲಿ.
ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ ಇವರು ತಮ್ಮ ಅಧಿಕಾರಕ್ಕನುಸಾರ ಜಪಾದಿಗಳನ್ನು ಮಾಡಿದ ಬಳಿಕ ಪುರಶ್ಚರಣ ಮಾಡುವುದರಿಂದ ಫಲಪ್ರಾಪ್ತಿಯಾಗುತ್ತದೆ. ಮೋಕ್ಷಾಭಿಲಾಷೆಯುಳ್ಳ ಪುರುಷನು ಶ್ರೌತ, ಸ್ಮಾರ್ತ ಮೊದಲಾದ ಕರ್ಮಗಳನ್ನು ಮಾಡುತ್ತಾನೆ. ಪುರುಷನು ವಿದ್ವಾಂಸರಿಂದ ಶಿಕ್ಷಣ ಪಡೆದು ಆಚಾರವನ್ನು ಪಾಲಿಸುತ್ತಾ ಸಾಜ್ಞಿಕನಾಗಿ ಪ್ರಯತ್ನಪೂರ್ವಕ ಜಪ ಮಾಡಬೇಕು. ಫಲ ಮೂಲಗಳನ್ನು ತಿನ್ನುತ್ತಾ ಇದ್ದು ಸ್ವತಃ 8 ತುತ್ತು ಭೋಜನ ಮಾಡಬೇಕು. ದೇವರ್ಷಿಗಳೇ, ಈ ಪ್ರಕಾರ ಪುರಶ್ಚರಣ ಮಾಡುವುದರಿಂದ ಅವನು ಮಂತ್ರಸಿದ್ಧಿಯನ್ನು ಪಡೆಯುತ್ತಾನೆ. ಅದರ ಅನುಷ್ಠಾನ ಮಾತ್ರದಿಂದ ದರಿದ್ರತೆ ದೂರವಾಗುವುದು. ಇದರ ಶ್ರವಣದಿಂದ ಹಿರಿಯದಾದ ಸಿದ್ಧಿಯು ತಾನಾಗಿ ದೊರೆಯುತ್ತದೆ. ಭಗವಾನ್ ನಾರಾಯಣನು ಹೇಳುತ್ತಾನೆ, ಬ್ರಹ್ಮನ್, ಈಗ ಬಲಿ ವೈಶ್ವದೇವದ ವಿಧಿಯನ್ನು ಹೇಳುವೆನು ಕೇಳು. ಈ ಪುರಶ್ಚರಣದ ಪ್ರಸಂಗದಲ್ಲಿ ನನಗೆ ಈ ಮಾತು ಜ್ಞಾಪಕವಾಯಿತು. ದೇವಯಜ್ಞ, ಬ್ರಹ್ಮಯಜ್ಞ, ಭೂತಯಜ್ಞ, ಪಿತೃಯಜ್ಞ ಮತ್ತು ಐದನೆಯ ಮನುಷ್ಯಯಜ್ಞ, ಇದನ್ನೇ ವೈಶ್ವದೇವ ಯಜ್ಞವೆಂದು ಹೇಳುತ್ತಾರೆ. ಗೃಹಸ್ಥರ ಮನೆಯಲ್ಲಿ ಒಲೆ, ಬೀಸುಕಲ್ಲು, ಪೊರಕೆ, ಒರಳು, ನೀರಿಡುವ ಸ್ಥಳ ಇವುಗಳಿಂದ ಅರ್ಥಾತ್ ಅಡಿಗೆ ಮಾಡಲು ಬೆಂಕಿ ಉರಿಸುವುದು, ಹಿಟ್ಟು ಬೀಸುವುದು, ಕಸಗುಡಿಸುವುದು, ಧಾನ್ಯ ಕೊಟ್ಟುವುದು, ನೀರಿನ ಕೊಡ ಇಡುವ ಸ್ಥಳ ಇವುಗಳಿಂದ 5 ಪಾಪಗಳು ನಿತ್ಯವೂ ಆಗುತ್ತಾ ಇರುತ್ತವೆ. ಈ ಪಾಪಗಳನ್ನು ನಾಶ ಮಾಡಲಿಕ್ಕಾಗಿ ಈ ಯಜ್ಞವು ಪರಮಾವಶ್ಯಕವಾಗಿದೆ. ಒಲೆ, ಕಬ್ಬಿಣದ ಪಾತ್ರೆ, ಪೃಥಿವಿ, ಮಣ್ಣಿನ ಪಾತ್ರೆ, ಕುಂಡ ಅಥವಾ ವೇದಿಯ ಮೇಲೆ ವೈಶ್ವದೇವನನ್ನು ಮಾಡಬಾರದು. ಬೆಂಕಿಯನ್ನು ಉರಿಸುವಾಗ ಕೈಯಿಂದ, ಮೊರದಿಂದ, ಪವಿತ್ರ ವಸ್ತ್ರದಿಂದ ಗಾಳಿ ಹಾಕುವುದು ಅನುಚಿತವಾಗಿದೆ. ಅದನ್ನು ಬಾಯಿಯಿಂದ ಊದಿ ಪ್ರಜ್ವಲಿತಗೊಳಿಸಬೇಕು. ಏಕೆಂದರೆ ಬಾಯಿಯಿಂದಲೇ ಅಗ್ನಿಯ ಪ್ರಾಕಟ್ಯವಾಗಿದೆ. ಬಟ್ಟೆಯಿಂದ ಗಾಳಿ ಹಾಕುವುದರಿಂದ ರೋಗ, ಮೊರದಿಂದ ಧನನಾಶ, ಕೈಯಿಂದ ಗಾಳಿ ಹಾಕುವುದರಿಂದ ಮೃತ್ಯು ಪ್ರಾಪ್ತವಾಗುತ್ತದೆ. ಬಾಯಿಯಿಂದ ಊದಿ ಅಗ್ನಿಯನ್ನು ಪ್ರಜ್ವಲಿತಗೊಳಿಸುವುದು ಕಾರ್ಯಸಿದ್ಧಿಯ ಸಾಧಕವಾಗಿದೆ. ಫಲ, ಘೃತ, ಮೊಸರು, ಶಾಖ, ಮೂಲ ಇತ್ಯಾದಿಗಳಿಂದ ಬಲಿ ವೈಶ್ವದೇವನನ್ನು ಮಾಡಬೇಕು. ಈ ವಸ್ತುಗಳ ಅಭಾವವಿದ್ದರೆ ಕಾಷ್ಟ, ಬೇರು ಇಲ್ಲವೇ ಹುಲ್ಲು ಯಾವುದೇ ವಸ್ತುಗಳಿಂದ ಮಾಡಬಹುದು. ತುಪ್ಪದಿಂದ ಮಾಡಿದ ಹವಿಸ್ಸಿನಿಂದ ಹೋಮ ಮಾಡಬೇಕು. ಎಣ್ಣೆ ಮತ್ತು ಉಪ್ಪು ಮಿಶ್ರಿತ ವಸ್ತು ಹವನದಲ್ಲಿ ನಿಷಿದ್ಧವಾಗಿದೆ. ತುಪ್ಪದ ಅಭಾವದಲ್ಲಿ ಮೊಸರು ಮತ್ತು ಹಾಲು ಮಿಶ್ರಿತ ದ್ರವ್ಯದಿಂದ ಇವುಗಳ ಅಭಾವವಾಗಿದ್ದರೂ ನೀರಿನಿಂದ ನೆನೆಸಿದ ವಸ್ತುವನ್ನು ಹವನ ಮಾಡಲಾಗುವುದು. ಒಣಗಿದ ತಂಗಳ ಅನ್ನದಿಂದ ಹವನ ಮಾಡುವುದರಿಂದ ಕುಷ್ಟಿ, ಎಂಜಲು ಅನ್ನ ಹೋಮದಿಂದ ಶತ್ರುಗಳ ಅಧೀನ, ಒಣ ವಸ್ತುವಿನಿಂದ ದರಿದ್ರತೆ, ಕ್ಷಾರ ವಸ್ತುವಿನಿಂದ ಹೋಮ ಮಾಡಿದರೆ ಮನುಷ್ಯನು ನರಕಕ್ಕೆ ಹೋಗುವನು. ಕೆಲವು ಬೂದಿ ಮಿಶ್ರಿತ ಕೆಂಡಗಳನ್ನು ಅಗ್ನಿಯಿಂದ ತೆಗೆದು ಉತ್ತರಕ್ಕೆ ಎಸೆದು ಬಿಡಿ. ಅನಂತರ ಅಕ್ಷಾರ ಆದಿ ಮಿಶ್ರಿತ ವಸ್ತುವಿನಿಂದ ಹವನ ಮಾಡಿರಿ. ಅಂದರೆ ಉಪ್ಪಿಲ್ಲದ ವಸ್ತುವಿನಿಂದ ಹವನ ಮಾಡಬೇಕು. ವೈಶ್ವದೇವ ಮಾಡದೆ ಊಟ ಮಾಡುವ ದ್ವಿಜನ ಬುದ್ಧಿಯು ನಾಶವಾಗುತ್ತದೆ. ಆ ಮೂರ್ಖನ ಕಾಲಸೂತ್ರ ಎಂಬ ನರಕದಲ್ಲಿ ಆ ಮೂರ್ಖನು ತಲೆಕೆಳಗಾಗಿ ವಾಸಿಸುತ್ತಾನೆ. ಫಲ, ಮೂಲ, ಪತ್ರ ಇವುಗಳಲ್ಲಿ ಭೋಜನಕ್ಕಾಗಿ ದೊರೆತ ವಸ್ತುವಿನಿಂದಲೇ ಸಂಕಲ್ಪಪೂರ್ವಕ ಅಗ್ನಿಯಲ್ಲಿ ಹವನ ಮಾಡಬೇಕು. ವೈಶ್ವದೇವಕ್ಕೆ ಮೊದಲೇ ಭಿಕ್ಷೆಗಾಗಿ ಸನ್ಯಾಸಿ ಬಂದರೆ ವೈಶ್ವದೇವಕ್ಕಾಗಿ ಸ್ವಲ್ಪ ಬೇರೆಯಾಗಿ ಇಟ್ಟು ಉಳಿದ ಅನ್ನದಿಂದ ಭಿಕ್ಷುವಿಗೆ ಭಿಕ್ಷೆಯನ್ನು ಕೊಟ್ಟು ಬೀಳ್ಕೊಡಬೇಕು. ಏಕೆಂದರೆ ಮೊದಲು ವೈಶ್ವದೇವ ಮಾಡದ ದೋಷವನ್ನು ಭಿಕ್ಷುವು ಶಾಂತಗೊಳಿಸುವನು. ಆದರೆ ಭಿಕ್ಷುವಿನ ಅಪಮಾನದಿಂದ ಉಂಟಾದ ದೋಷವನ್ನು ಕಳೆಯಲು ವೈಶ್ವದೇವವು ಅಸಮರ್ಥವಾಗಿದೆ. ಸನ್ಯಾಸಿ ಮತ್ತು ಬ್ರಹ್ಮಚಾರಿ ಇವರಿಬ್ಬರೇ ಸಿದ್ಧ ಅನ್ನಕ್ಕೆ ಸ್ವಾಮಿಗಳು ಎಂದು ತಿಳಿಯಲಾಗಿದೆ. ಆದ್ದರಿಂದ ಇವರಿಗೆ ಕೊಡದೆ ಭೋಜನ ಮಾಡಿದರೆ ಚಾಂದ್ರಾಯಣ ವ್ರತ ಮಾಡುವುದು ಅವಶ್ಯಕವಾಗಿದೆ. ಬಲಿ ವೈಶ್ವದೇವ ಮಾಡಿದ ಬಳಿಕ ಗೋಗ್ರಾಸವನ್ನು ತೆಗೆದಿಡಬೇಕು. ದೇವರ್ಷಿ ಪೂಜಿತ ನಾರದರೆ, ಗೋಗ್ರಾಸದ ವಿಧಾನವನ್ನು ಹೇಳುವೆನು ಕೇಳಿರಿ. ಸುರಭೆ, ನೀನು ವೈಷ್ಣವಿ ಮಾತೆಯಾಗಿರುವೆ. ನಿನ್ನ ಹೆಸರು ಸುರಭಿ ಎಂದಾಗಿದೆ. ನೀನು ಸದಾ ವೈಕುಂಠದಲ್ಲಿ ವಿರಾಜಿಸುತ್ತಿರುವೆ. ನಾನು ಕೊಟ್ಟಿರುವ ಈ ಗೋಗ್ರಾಸವನ್ನು ಸ್ವೀಕರಿಸು. ಗೋಭ್ಯೋ ನಮಃ ಹೀಗೆ ಹೇಳಿ ಗೋವಿನ ಪೂಜೆ ಮಾಡಿ ಗ್ರಾಸವನ್ನು ಅರ್ಪಿಸಬೇಕು. ಗೋಗ್ರಾಸವನ್ನು ನೀಡುವುದರಿಂದ ಗೋಮಾತಾ ಸುರಭಿಯು ಪರಮ ಪ್ರಸನ್ನಳಾಗುವಳು. ಇದಾದ ಬಳಿಕ ಹಾಲು ಕರೆಯುವಷ್ಟು ಹೊತ್ತು ಮನೆಯ ಅಂಗಳದಲ್ಲಿ ನಿಂತು ಅತಿಥಿಯ ಪ್ರತೀಕ್ಷೆ ಮಾಡಬೇಕು. ಅತಿಥಿಯು ನಿರಾಶನಾಗಿ ಮನೆಯಿಂದ ಹೊರಟು ಹೋದಾಗ ಅವನು ತನ್ನ ಪಾಪವನ್ನು ಮನೆಯ ಯಜಮಾನನಿಗೆ ಕೊಟ್ಟು ಅವನ ಪುಣ್ಯ ಎತ್ತಿಕೊಂಡು ಹೋಗುತ್ತಾನೆ. ತಂದೆ, ತಾಯಿ, ಗುರು, ಸಹೋದರ, ಪ್ರಜೆ, ಸೇವಕ, ತಮ್ಮ ಆಶ್ರಯದಲ್ಲಿ ಇರುವವರು, ಅಭ್ಯಾಗತ, ಅತಿಥಿ ಮತ್ತು ಅಗ್ನಿ ಇವರನ್ನು ಪೋಷ್ಯ ಎಂದು ಹೇಳಲಾಗಿದೆ. ಈ ಪ್ರಕಾರದ ಜ್ಞಾನದಿಂದ ಸಂಪನ್ನನಾಗಿ ಮೋಹವಶದಿಂದ ಗೃಹಸ್ಥಾಶ್ರಮವನ್ನು ನಿರ್ವಹಿಸದವನಿಗೆ ಈ ಲೋಕವಾಗಲಿ ಪರಲೋಕವಾಗಲಿ ಇಲ್ಲ. ಶ್ರೀಮಂತ ದ್ವಿಜನು ಧರ್ಮಪೂರ್ವಕ ಸೋಮಯಜ್ಞದಿಂದ ಪಡೆಯುವ ಫಲವನ್ನೇ ಓರ್ವ ನಿರ್ಧನ ದ್ವಿಜನು ಪಂಚಮಹಾಯಜ್ಞದಿಂದ ಪಡೆದುಕೊಳ್ಳುವನು. ಮುನಿವರ್ಯ, ಈಗ ಪ್ರಾಣಾಗ್ನಿಹೋತ್ರದ ಪ್ರಕರಣವನ್ನು ಹೇಳುವೆನು ಕೇಳು. ಇದನ್ನು ತಿಳಿದ ಪ್ರಾಣಿಯು ಜನ್ಮ, ಮೃತ್ಯು, ಜರ ಮೊದಲಾದ ರೋಗಗಳಿಂದ ಮುಕ್ತನಾಗುವನು. ಈ ವಿಧಿಯಿಂದ ಭೋಜನ ಮಾಡುವವನು ಮೂರು ಋಣಗಳಿಂದಲೂ ಮುಕ್ತನಾಗುವನು. ಅವನು ತನ್ನ 21 ತಲೆಮಾರುಗಳನ್ನು ನರಕದಿಂದ ಉದ್ಧರಿಸಿ ಬಿಡುವನು. ಸಮಸ್ತ ಯಜ್ಞಗಳ ಫಲಗಳು ಅವನಿಗೆ ಸಿಗುತ್ತವೆ. ಅವನು ಎಲ್ಲೆಡೆ ಹೋಗಲು ಸ್ವತಂತ್ರನಾಗುತ್ತಾನೆ. ಹೃದಯರೂಪಿ ಕಮಲವು ಅರಣಿಯಾಗಿದೆ, ಮನಸ್ಸು ಕಡೆಯುವ ಕೋಲು ಆಗಿದೆ, ವಾಯು ಹಗ್ಗವಾಗಿದೆ. ಹೀಗೆ ಕಡೆದಾಗ ಅಗ್ನಿಯು ಪ್ರಕಟವಾಯಿತೆಂದು ಭಾವಿಸಬೇಕು. ಈ ನೇತ್ರ ಅಧ್ವರಿಯು ಆಗಿ.
ಈ ನೇತ್ರ ಅಧ್ವರ್ಯು ಆಗಿ ಯಜ್ಞ ಮಾಡುತ್ತಿದ್ದಾನೆ. ಹೀಗೆ ಭಾವಿಸಿ ತರ್ಜನಿ, ಮಧ್ಯಮ ಮತ್ತು ಅಂಗುಷ್ಟಗಳಿಂದ ಪ್ರಾಣರೂಪಿ ಅಗ್ನಿಯಲ್ಲಿ ಆಹುತಿಯನ್ನು ಹಾಕಬೇಕು. ಮಧ್ಯಮ ಅನಾಮಿಕ ಅಂಗುಷ್ಟಗಳಿಂದ ಅಪಾನಕ್ಕಾಗಿ, ಕನಿಷ್ಠಿಕ ತರ್ಜನಿ ಅಂಗುಷ್ಟಗಳಿಂದ ವ್ಯಾನಕ್ಕಾಗಿ, ಕನಿಷ್ಠಿಕ ತರ್ಜನಿ ಮತ್ತು ಅಂಗುಷ್ಟದಿಂದ ಉದಾನಕ್ಕಾಗಿ ಹಾಗೂ ಎಲ್ಲ ಬೆರಳುಗಳಿಂದ ಅನ್ನವನ್ನೆತ್ತಿಕೊಂಡು ಸಮಾನ ಎಂಬ ಪ್ರಾಣಾಗ್ನಿಗಾಗಿ ಆಹುತಿಯನ್ನು ಕೊಡಬೇಕು. ಈ ನಾಮ ಮಂತ್ರದ ಆದಿಯಲ್ಲಿ ಓಂ ಮತ್ತು ಅಂತ್ಯದಲ್ಲಿ ಸ್ವಾಹಾಮ ಶಬ್ದಗಳನ್ನು ಉಚ್ಚರಿಸಬೇಕು. ಅರ್ಥಾತ್ ಓಂ ಪ್ರಾಣಾಯ ಸ್ವಾಹ ಹೀಗೆ ಹೇಳಬೇಕು. ಬಾಯಿಯಲ್ಲಿ ಆಹವನೀಯ ಅಗ್ನಿ, ಹೃದಯದಲ್ಲಿ ಗಾರ್ಹಪತ್ಯಾಗ್ನಿ, ನಾಭಿಯಲ್ಲಿ ದಕ್ಷಿಣಾಗ್ನಿ ಹಾಗೂ ಕೆಳಗಿನ ಭಾಗದಲ್ಲಿ ಸಭ್ಯ ಮತ್ತು ಅವಸತ ಎಂಬ ಅಗ್ನಿಗಳಿವೆ ಎಂದು ಚಿಂತಿಸಬೇಕು. ವಾಣಿಯು ಹೋತ, ಪ್ರಾಣ ಉದ್ಗಾತ, ಚಕ್ಷು ಅಧ್ವರ್ಯು, ಮನಸ್ಸು ಬ್ರಹ್ಮ, ಶ್ರೋತೃ ಅಗ್ನಿಧ್ರದ ಸ್ಥಾನದಲ್ಲಿ ಇದ್ದಾರೆ. ಅಹಂಕಾರ ಯಜ್ಞ ಸಂಬಂಧಿ ಪಶು ಇದೆ ಮತ್ತು ಪ್ರಣವವನ್ನು ಪಯ ಎಂದು ಹೇಳಲಾಗಿದೆ. ಬುದ್ಧಿಯನ್ನು ಪತ್ನಿ ಎಂದು ಹೇಳಲಾಗಿದೆ. ಆಕೆಯ ಅಧೀನನಾಗಿದ್ದು ಗೃಹಸ್ಥನು ಕಾರ್ಯವನ್ನು ನೆರವೇರಿಸುವನು. ಎದೆಯು ವೇದಿಯಾಗಿದೆ, ರೋಮಗಳು ಕುಶವಾಗಿವೆ, ಎರಡು ಕೈಗಳು ಸೃಕ್ ಸ್ರುವೆಯಾಗಿವೆ. ಓಂ ಪ್ರಾಣಾಯ ಸ್ವಾಹ ಈ ಮಂತ್ರಕ್ಕೆ ಸುವರ್ಣದಂತಹ ಕಾಂತಿಯುಳ್ಳ ಕ್ಷುಧಾಗ್ನಿ ಎಂಬ ಋಷಿಯಾಗಿದೆ. ಸೂರ್ಯ ದೇವತೆಯಾಗಿದೆ. ಗಾಯತ್ರಿ ಛಂದವಾಗಿದೆ. ಓಂ ಪ್ರಾಣಾಯ ಸ್ವಾಹ ಈ ಮಂತ್ರದ ಕೊನೆಯಲ್ಲಿ ಈ ಹವಿಸ್ಸು ಮಹಾಭಾಗ ಸೂರ್ಯನಿಗಾಗಿ ಇದೆ, ನನಗಾಗಿ ಅಲ್ಲ. ಅರ್ಥಾತ್ ಇದಮಾದಿತ್ಯ ದೇವ ನಮಮ ಎಂದು ಹೇಳಬೇಕು. ಅಪಾನ ಮಂತ್ರಕ್ಕೆ ಗೋದುಗ್ಧದಂತೆ ಶುಕ್ಲ ಆಕೃತಿಯುಳ್ಳ ಶ್ರದ್ಧಾಗ್ನಿ ಋಷಿಯು ಸೋಮ ಇದರ ದೇವತೆ. ಕ್ಷಮಿಸಿ, ಶುಕ್ಲ ಆಕೃತಿಯುಳ್ಳ ಶ್ರದ್ಧಾಗ್ನಿ ಋಷಿಯು ಸೋಮ ಇದರ ದೇವತೆ. ಉಷ್ಣಿಕ್ ಛಂದಸ್ಸು. ಓಂ ಅಪಾನಾಯ ಸ್ವಾಹ ಇದಂ ಸೋಮಾಯ ನಮಮ ಎಂದು ಉಚ್ಚರಿಸಬೇಕು. ವ್ಯಾನ ಮಂತ್ರಕ್ಕೆ ಕಮಲದಂತಹ ವರ್ಣವುಳ್ಳ ಅಕ್ತಾತ ಎಂಬ ಅಗ್ನಿ ಋಷಿ, ದೇವತಾ ಅಗ್ನಿ ಮತ್ತು ಛಂದಸ್ಸು ಅನುಷ್ಠುಪ್ ಆಗಿದೆ. ಓಂ ವ್ಯಾನಾಯ ಸ್ವಾಹ ಎಂದು ಹೇಳಿ ಕೊನೆಗೆ ಇದಮಗ್ನಯೇ ನಮಮ ಎಂದು ಉಚ್ಚರಿಸುವುದು ಅವಶ್ಯಕವಾಗಿದೆ. ಉದಾನ ಮಂತ್ರಕ್ಕೆ ಅಗ್ನಿ ಋಷಿಯು, ವಾಯು ದೇವತಾ, ಬೃಹತಿ ಛಂದಸ್ಸು ಆಗಿದೆ. ಮೊದಲಿನಂತೆ ಓಂ ಉದಾನಾಯ ಸ್ವಾಹ ಇದಂ ವಾಯವೇ ನಮಮ ಹೀಗೆ ದ್ವಿಜರು ಉಚ್ಚರಿಸಬೇಕು. ಸಮಾನ ಮಂತ್ರಕ್ಕೆ ವಿದ್ಯುತ್ತಿನಂತಹ ರೂಪವರ್ಣವುಳ್ಳ ವಿರೂಪ ಎಂಬ ಅಗ್ನಿ ಋಷಿಯು, ಪರ್ಜನ್ಯ ದೇವತೆ, ಪಂಕ್ತಿ ಛಂದಸ್ಸು ಆಗಿದೆ. ಹಿಂದಿನಂತೆಯೇ ಓಂ ಸಮಾನಾಯ ಸ್ವಾಹ ಇದಂ ಪರ್ಜನ್ಯಾಯ ನಮಮ ಎಂದು ಉಚ್ಚರಿಸಬೇಕು. ಬಳಿಕ ಆರನೆಯ ಆಹುತಿಯನ್ನು ಕೊಡಬೇಕು. ಈ ಮಂತ್ರಕ್ಕೆ ವೈಶ್ವಾನರ ಎಂಬ ಮಹಾನ್ ಅಗ್ನಿ ಋಷಿಯು, ಗಾಯತ್ರಿ ಛಂದಸ್ಸು, ದೇವತಾ ಆತ್ಮ ಆಗಿದೆ. ಮಂತ್ರವನ್ನು ಸ್ವಾಹಾಂತವಾಗಿ ಹೀಗೆ ಉಚ್ಚರಿಸಬೇಕು. ಓಂ ಪರಮಾತ್ಮನೇ ಸ್ವಾಹ, ಇದಂ ಇದಮಾತ್ಮನೆ ನಮಮ. ಈ ಪ್ರಕಾರ ಪ್ರಾಣಾಗ್ನಿಹೋತ್ರವನ್ನು ಮಾಡಲಾಗುತ್ತದೆ. ಈ ವಿಧಿಯನ್ನು ತಿಳಿದು ಬಳಿಕ ಪುರುಷನು ಬ್ರಹ್ಮಭಾವವನ್ನು ಪಡೆಯುತ್ತಾನೆ. ಹೀಗೆ ಈ ಪ್ರಾಣಾಗ್ನಿಹೋತ್ರದ ವಿದ್ಯೆಯನ್ನು ಸಂಕ್ಷೇಪವಾಗಿ ನಿನಗೆ ವರ್ಣಿಸಿರುವೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.